ಗೋಧಿ ಹಿಟ್ಟಲ್ಲಿ ನಿಮಗೆ ರುಚಿಯಾಗಿರೋದೊಂದು ಸ್ವೀಟ್ ಮಾಡೋದು ತೋರಿಸ್ಕೊಡ್ತೀನಿ. ಒಂದು ಕಪ್ಪಷ್ಟು, ಸ್ವಲ್ಪ ದೊಡ್ಡ ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಂಡು ಒಂದು ಬಾಣಲಿಗೆ ಹಾಕ್ಕೊಂಡು ಒಂದು 2 ಸ್ಪೂನ್ ತುಪ್ಪ ಹಾಕಿ ಹುರ್ಕೋಬೇಕು. ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದು ಗಮ್ಮಂತ ವಾಸನೆ ಬರೋ ತನಕ ಚೆನ್ನಾಗಿ ಹದವಾಗಿ ಹುರ್ಕೋಬೇಕು. ನೋಡಿ, ಈಗ ಗಮ್ಮಂತ ವಾಸನೆ ಬರ್ತಾ ಇದೆ. ಜೊತೆಗೆ ಇದು ಆಗಾಗ ತುಪ್ಪ ಹಾಕಿರೋದ್ರಿಂದ ಗಂಟು ಗಂಟು ಸಣ್ಣ ಗಂಟು ಬರುತ್ತೆ, ಅದನ್ನೆಲ್ಲ ನೀಟಾಗಿ ಹಿಂಗೆ ಒಡ್ಕೋಬೇಕು. ಈಗ ಇದನ್ನು ಒಂದು ತಟ್ಟೆ ಅಥವಾ ಒಂದು ಪೇಪರ್ಗೆ ಬಗ್ಗಿಸ್ಕೋತೀನಿ. ಈಗ ಒಂದು ತಟ್ಟೆಗೆ ಬಗ್ಗಿಸ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ 1 ಕಪ್ಪು ಗೋಧಿ ಹಿಟ್ಟು ಹಾಕಿದ್ರೆ 1.25 ಕಪ್ಪಷ್ಟು ಬೆಲ್ಲ ಹಾಕ್ಕೋಬೇಕು. ಬೆಲ್ಲಕ್ಕೆ ಅದು ಮುಳುಗುವಷ್ಟು ನೀರು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಇದು ಪಾಕ ಬರಬಾರ್ದು, ಬರೀ ಕರಗಬೇಕಷ್ಟೇ ಬೆಲ್ಲ. ನೋಡಿ, ಬೆಲ್ಲ ಒಂದು 2 ನಿಮಿಷ ಅಥವಾ 5 ನಿಮಿಷಕ್ಕೆ ಕರಗ್ಬಿಡುತ್ತೆ. ಇದು ತುಂಬ ಬೇಗ ಆಗುತ್ತೆ ಈ ಉಂಡೆ ಮಾಡೋದು, ಸ್ವೀಟ್ ಮಾಡೋದು. ಇದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲ, ಡಯಾಬಿಟಿಸ್ ಅವ್ರಿಗೆ ಎಲ್ಲ ಒಳ್ಳೆಯದು. ಈ ಉಂಡೆ ಮಾಡ್ಕೊಂಡು ದಿನ ಬೆಳಗ್ಗೆ ಸಾಯಂಕಾಲದ ಹೊತ್ತು ತಿಂದರೆ ಒಳ್ಳೆ ಪ್ರೋಟೀನ್ಸ್ ಹೆಚ್ಚಿಗೆ ಇರುತ್ತೆ. ಮಕ್ಕಳಿಗೆ ಸ್ವೀಟ್ ಬೇಕು ಅಂದಾಗೆಲ್ಲ ಗೋಧಿ ಹಿಟ್ಟು ಬೆಲ್ಲದ್ದು ಸ್ವೀಟ್ ಕೊಟ್ಟರೆ ಒಳ್ಳೆಯದು. ಮತ್ತು ಇದಕ್ಕೆ ಇದು ಕರಗೋ ಅಷ್ಟೊತ್ತಿಗೆ ನೋಡಿ, ಇದಕ್ಕೆ ನಾವೇನು ಹುರಿದಿಟ್ಕೊಂಡಿದ್ದೀವಿ, ಇದಕ್ಕೆ ಒಂದು ಮೀಡಿಯಮ್ ಬಟ್ಲು ತುಂಬ ಒಣಕೊಬ್ಬರಿ ಇದಕ್ಕೆ ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ, ಒಂದು 2 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಹಿಂಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಈ ಬೆಲ್ಲ ಕರಗಿದ ತಕ್ಷಣ ಈ ಹಿಟ್ಟೆಲ್ಲ ಹಾಕ್ಕೊಂಡು ಕಲಿಸ್ಕೋಬೇಕು. ಈಗ ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೋಬೇಕು. ಮೇಲೂ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಇದು ಕಲಿಸ್ಕೊಂಡು ನಿಧಾನವಾಗಿ ಉಂಡೆ ಮಾಡಿಕೊಂಡು ಇಟ್ಕೊಂಡ್ರೆ ಇದು ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲ ಒಳ್ಳೆಯದು. ರುಚಿಯಾಗಿರೋ ಉಂಡೆ ಮಾಡಿ ಇಟ್ಕೊಳ್ಳಿ.
ನೋಡಿ, ತುಪ್ಪ ಒಂಚೂರು ಕೈಯಲ್ಲಿ ಹಚ್ಕೊಂಡು ಈ ಥರ ಉಂಡೆ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಹಬ್ಬಗಳಲ್ಲಿ ಯಾರನ್ನ ಗೆಸ್ಟ್ ಬಂದಾಗ ಎಲ್ಲ ಇದು ಒಂದು 5-10 ನಿಮಿಷದಲ್ಲಿ ರೆಡಿ ಮಾಡ್ಬೋದು. ನೀವು ಟ್ರೈ ಮಾಡಿ ಟೇಸ್ಟ್ ನೋಡಿ, ಕಾಮೆಂಟ್ ಸೆಕ್ಷನ್ಗೆ ಕಾಮೆಂಟ್ಸ್ ಹಾಕಿ. ನೋಡಿ, ತುಂಬ ರುಚಿಯಾಗಿರೋ ಉಂಡೆಗಳು, ಗೋಧಿ ಉಂಡೆ.